ಆತ್ಮೀಯ ಸ್ವಾಗತ ಸ್ನೇಹಿತರೆ. ಈ ದಿನದ ವಿಡಿಯೋದಲ್ಲಿ ನಮ್ಮ ಭರತನಾಡಿನಲ್ಲೇ ದೇವರು ಅವತಾರವನ್ನ ತಾಳಲು ಅಂದ್ರೆ ಜನಿಸಲು ಕಾರಣ ಏನು? ನಮ್ಮ ಭಾರತದಲ್ಲೇ ದೇವರು ಹೆಚ್ಚು ಅವತಾರಗಳನ್ನ ತಾಳಲು ಕಾರಣವೇನು? ಪೃಥ್ವಿಯ ಅನ್ಯ ಭಾಗಗಳು ಕೂಡ ಇದ್ದಾವೆ. ದೇಶದ ಅನ್ನೋದಕ್ಕಿಂತ ಭೂಮಿಯ ಬೇರೆ ಬೇರೆ ದೇಶಗಳು ಕೂಡ ಇದ್ದಾವೆ. ಆದರೆ ನಮ್ಮ ದೇಶದಲ್ಲಿ ರಾಮಾಯಣ, ಮಹಾಭಾರತ, ಹಾಗೆ ಹರಿಶ್ಚಂದ್ರರ ಬಗ್ಗೆ ಕತೆ, ಹಾಗೆ ಹಿರಣ್ಯಕಶ್ಯಪು, ಹಿರಣ್ಯಾಕ್ಷ, ಶ್ರೀಮನ್ನಾರಾಯಣನ ದಶಾವತಾರಗಳು, ಅದರಲ್ಲಿ ಶಿವಪ್ಪನ ದ್ವಾದಶ ಅವತಾರಗಳು, ಶ್ರೀ ಹನುಮತೆಯ ಅವತಾರವನ್ನ, ಹಾಗೆ ದುರ್ಗಾ ಮಾತೆಯ ಸಾಕಷ್ಟು ಅವತಾರಗಳನ್ನ ನಾವು ಭರತನಾಡಲ್ಲೇ ಕಾಣ್ತೇವೆ. ಅದೇನು ಭಾರತ ದೇಶದಲ್ಲೇ ಹಿಂದೂ ದೇವರು ಅವತಾರವನ್ನ ತಾಳಲು ಕಾರಣ ಏನು? ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ Like ಮಾಡಿ, Share ಮಾಡಿ, Comment ಮಾಡಿ, ಚಾನೆಲ್ನ Subscribe ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಹಾಗೆಯೇ ನೆಗೆಟಿವಿಟಿ ರಿಮೂವ್, ಧೂಪದ ಪೌಡರ್, ಲಕ್ಷ್ಮೀ ಪ್ರಾಪ್ತಿ, ಧೂಪದ ಪೌಡರ್ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಆಸಕ್ತರು ಕೂಡ ಆರ್ಡರ್ ಮಾಡಿ ತರಿಸ್ಕೊಂಡು ಪ್ರಯೋಜನ ಪಡಿಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಸಮಸ್ಯೆಗಳಿದ್ರೆ ಅದು ಸಮಸ್ಯೆಗಳ ನಿವಾರಣೆ, ಕಾನೂನಾತ್ಮಕ ವಿಷಯಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ನಮ್ಮ ಭರತನಾಡಿನಲ್ಲೇ ದೇವರು ಜನ್ಮವನ್ನ ಪಡೆಯಲು ಕಾರಣ ಏನು? ಎಷ್ಟು ಜನಕ್ಕೆ, ಎಷ್ಟೋ ದೇಶದವ್ರಿಗೂ ಕೂಡ ಅನುಮಾನ ಬಂದ್ಬಿಡತ್ತೆ. ಅದೇನು ಅಂಥದ್ದೇನಿದೆ ನಿಮ್ಮ ಭರತನಾಡಲ್ಲಿ, ಇಲ್ಲಿ ಬಿಟ್ಟು ಬೇರೆ ನಮ್ಮ ಯಾವುದೇ ದೇಶಗಳಲ್ಲೂ ಕೂಡ ಅವರು ದೇವರು ಜನಿಸೇ ಇಲ್ಲ, ಬರೀ ನಿಮ್ಮ ಭರತ ಭೂಮಿನಲ್ಲೇ ಜನಿಸ್ತಾರಲ್ಲ, ಕಾರಣ ಏನು? ಈ ರೀತಿಯಾಗಿರ್ತವೆ. ಹಾಗಾದ್ರೆ ನೀವು ಕ್ರಿಯೇಟೆಡ್, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಭೂಮಿ ಅಂದ್ರೆ ಎಲ್ಲ ಒಂದೇ ಅಲ್ವಾ? ಮತ್ ಭೂಮಿನಲ್ಲಿ ಎಲ್ಲಿ ಬೇಕಾದ್ರಲ್ಲಿ ಅವರು ಜನ್ಮ ಪಡ್ಕೊಂಡ್ ಅವತಾರ ಪಡ್ಕೋಬೋದಿತ್ತು. ಯಾಕೆ ಬರೀ ನಿಮ್ಮ ಭಾರತ ದೇಶದಲ್ಲಿ ಅವತಾರವನ್ನು ಪಡೆದಿದ್ದಾರೆ ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಈ ಸಂದರ್ಭದಲ್ಲಿ ಉತ್ತರವನ್ನ ನಾವು ಹುಡುಕುವುದಾದರೆ ಅಥವಾ ಉತ್ತರವನ್ನ ನಾವು ತಿಳಿಯುವುದಾದರೆ, ಭರತ ಭೂಮಿ ದೇಗುಲ, ದೈವದ ಒಂದು ನೇರ ಸಂಪರ್ಕ ಇರ್ತಕ್ಕಂಥದ್ದು. ಹಾಗಾದ್ರೆ ಬೇರೆ ಭೂಮಿಯ ಜಾಗ ಅವರ ನೇರ ಸಂಪರ್ಕ ಅಲ್ಲವೇ? ಯಾವಾಗ ಜೀವಗಳು ಭೂಮಿಯಲ್ಲಿ ಮೊದಲನೇ ಸಾರಿ ಉದುರಿದವು ಅಂತ ತಿಳ್ಕೊಳ್ಳಿ, ಪದ ಬಳಸ್ತಾರಲ್ವಾ, ಆ ರೀತಿಯಾಗಿ ಯಾವಾಗ ಜೀವಗಳು ಈ ಜೀವ ಸಂಕುಲಕ್ಕೆ, ಅಂದ್ರೆ ಮಾನವ ಜಾತಿ ಅಂತ ನಾವೇನ್ ಕರಿತೇವೆ, ಮನುಕುಲ, ಮನುಸ್ಮೃತಿ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡ್ತಾನೆ ಮುಂದಿನ ದಿನಗಳಲ್ಲಿ. ಆ ಮನುಕುಲ ಮೊದಲನೇದಾಗಿ ಪ್ರಕಟವಾಗಿರ್ತಕ್ಕಂತಹ ಭೂಕ್ಷೇತ್ರ ಭರತನಾಡು. ಅದರಿಂದಾಗಿ ಎಲ್ಲಿ ಮೂಲ ಕಾವೇರಿ ಜೀವನದಿ, ಕನ್ನಡ ನಾಡಿನ ಜೀವನದಿ ಕಾವೇರಿ. ಕನ್ನಡ ನಾಡಿನ ಜೀವನದಿ ಕಾವೇರಿ ಆದ್ರೆ ಅದೇನು ಒಂದೇ ಇಂಚಲ್ಲಿ ಹರಿತಾ ಇದೆಯಾ, ಒಂದೇ ಅಡಿಯಲ್ಲಿ ಹರಿತಾ ಇದೆಯಾ? ಅದ್ರ ವ್ಯಾಪ್ತಿ ಎಷ್ಟು ದೊಡ್ಡದಿದೆ. ಆದ್ರೆ ಜೀವನದಿಯ ಉಗಮ ಸ್ಥಾನ ಅಂತ ನಾವು ಕರೀತೇವೆ. ಕಾವೇರಿ ಮಾತೆಯ ಉಗಮ ಸ್ಥಾನ ಅಂತ ನಾವು ಕರಿತೇವೆ. ಅಂದ್ರೆ ಅದು ಹುಟ್ಟಿದಂತ ಜಾಗಕ್ಕೆ ತುಂಬಾ ಮಹತ್ವ. ಎಲ್ಲ ಮನುಷ್ಯರು ಎದ್ನೋ ಬಿದ್ನೋ ಎದ್ನೋ ಬಿದ್ನೋ ಅಂತ ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು ಉಗಮ ಆಗ್ತಕ್ಕಂಥ ಸಂದರ್ಭದಲ್ಲಿ ಅಯ್ಯೋ ಅಯ್ಯೋ ತಾಯಿ ತಾಯಿ, ಅದು ಎಲ್ಲ ದೇಹಗಳಾಡೋದಲ್ಲ ಹಾಗೆ. ಆ ದೇಹದೊಳಗಿರುವ ಜೀವಕ್ಕೆ ಅಷ್ಟು ಅಮ್ಮ ಅಂದ್ರೆ ಅಷ್ಟೊಂದು ಪ್ರೀತಿ. ಒಂದ್ ಸಂಪರ್ಕ ಆಗತ್ತೆ ಅಂತ ಸುಮ್ಮನೆ ಇರ್ತಾರ ಮನುಷ್ಯರು? ಅದು ಮೊದ್ಲಾಗೆ ದೇವ ಸಂತಾನ, ದೈವ ಸಂತಾನ, ಜೀವ ಜೀವ ಬ್ರಹ್ಮ. ಹಾಗಾಗಿ ತಾಯಿಯ ಒಂದು ಕನೆಕ್ಟಿವಿಟಿ ಸಿಗುತ್ತೆ ಅಂತಂದ್ರೆ ಒದ್ದಾಡ್ತಾರೆ, ಓಡಾಡ್ತಾರೆ. ಅದು ಉಗಮ ಸ್ಥಾನ. ಮತ್ತೆ ಬೇರೆ ಕಡೆ ಎಲ್ಲ ಹರಿಯೋದಿಲ್ಲ ಕಾವೇರಿ ನೀರಲ್ವಾ, ಹರಿಯುತ್ತೆ. ಭೂಮಿನೂ ಹಾಗೆ. ಪೃಥ್ವಿಯಲ್ಲಿ ಮನುಕುಲದ ಪ್ರಥಮ ರಚನೆಯ ಸ್ಥಾನ ಸ್ಥಿತಿ, ನಂತರದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಜೀವಗಳು ವಿಸ್ತಾರಿತವಾಗಿ ಹಂಚಿ ಹೋಗಿರೋದು. ಅದರಿಂದಾಗಿ ಜೀವ ಜಗತ್ತು ಅಂದ್ರೆ ಮನುಕುಲ ಎಂಬತಕ್ಕಂಥದ್ದು ಯಾವಾಗ ಹೆಚ್ಚಾಯ್ತು, ವಿಸ್ತಾರತೆಯನ್ನ ಹೊಂದಿತು. ಬೇಕಾದ್ರೆ ನೀವು ಈಗಿನ ಶತಮಾನದಲ್ಲೇ ಬೇಕಾದ್ರೆ ನೀವು ನೋಡಿ, ಈಗಿನ ಶತಮಾನದಕ್ಕಿಂತ 91ಕ್ಕೆ ಹೋಗ್ಬೇಡಿ, 90ಕ್ಕೆ 19ಕ್ಕೆ ಹೋಗ್ಬೇಡಿ, 19ನೇ ಶತಮಾನಕ್ಕೆ ನಮ್ಮ ದೇಶದ ಈ ಒಂದು ಸರ್ಕಾರಿ ಜಮೀನುಗಳು ಅಂತ ನೀವೇನ್ ನೋಡ್ತೀರಾ, ಅದೆಲ್ಲ ಕೂಡ ನಮ್ಗೆ ಈಗ ಒಂದು 25, 30 ಅಥವಾ ಒಂದು 50 ವರ್ಷ ಕಳೆದ ಹಿಂದೆ ನೋಡಿದ್ರೆ ಅದು ಯಥೇಚ್ಛವಾಗಿ ಲಭ್ಯ ಆಗ್ತಾ ಇದೆ ಜಮೀನು. ಯಾಕೆಂದ್ರೆ ಯಾರ ವರ್ಷದಲ್ಲೂ ಇರ್ಲಿಲ್ಲ, ಅದು ಯಾರ ವರ್ಷದಲ್ಲಿಲ್ಲ, ಅದು ಸರ್ಕಾರಿ ಜಮೀನು. ಅಂದ್ರೆ ಮನುಷ್ಯ ವೈಯಕ್ತಿಕವಾಗಿ ಮನುಷ್ಯನ ಹೆಸರಲ್ಲಿ ಇರ್ಲಿಲ್ಲ. ಅದಕ್ಕೆ ನಾವು ಸರ್ಕಾರಿ ಜಾಗಗಳು, ಗೋಮಾಳ, ಮೈದಾನ ಅಥವಾ ಯಾವುದು ಸರ್ಕಾರಿ ಬೆಟ್ಟ ಗುಡ್ಡ ಈ ರೀತಿಯಾಗೆಲ್ಲ ನಾವು ಕಾಣ್ತೇವೆ. ಅದು ಯಾರ ಹೆಸರಲ್ಲಿಲ್ಲ, ಒಬ್ಬ ಮನುಷ್ಯ ಅದಕ್ಕೆ ಇದು ನನಗೆ ಸ್ವಂತದ್ದು ವೈಯಕ್ತಿಕವಾದದ್ದು ಅಂತ ಯಾವ್ದು ದಾಖಲಾತಿ ಮಾಡ್ಕೊಂಡಿಲ್ಲ, ಅದು ಜಾಗ ಉಳ್ದೇ ಇದೆ. ಆದ್ರೆ ಯಾರು ಬೆಳೆಯನ್ನ ಬೆಳೀತಾ ಇದ್ದಾರೆ, ಯಾರು ಕಾರ್ಯವನ್ನ ಮಾಡ್ತಾ ಇದ್ದಾರೆ, ಆ ಜಾಗದಲ್ಲಿ ಜೀವ ಇದೆ ಅಂತ ಅರ್ಥ. ಹಾಗೆ ಪ್ರಥಮವಾಗಿ ಯಾರು ಮನುಕುಲ ಇಲ್ಲಿ ಹುಟ್ಟಿತು ಅಥವಾ ಹುಟ್ಟಿತು ಅನ್ನೋದಕ್ಕಿಂತ ಇಲ್ಲಿ ತಲುಪ್ತು, ಹುಟ್ಲಿಲ್ಲ ಅವರು, ಭಗವಂತನ ರಚನೆ. ಕೋಳಿಯಿಂದ ಮೊಟ್ಟೆನೋ, ಮೊಟ್ಟೆಯಿಂದ ಕೋಳಿನೋ, ಇನ್ನೂ ಉತ್ತರ ಗೊತ್ತಾಗಿಲ್ಲ. ಎಲ್ಲ ಸೈಂಟಿಸ್ಟ್ಗಳೇ, ಎಲ್ಲ ಆಧುನಿಕರೇ. ಭಗವಂತ ರಚನೆ ಮಾಡಿದ ಮನುಷ್ಯನನ್ನು.
ಪ್ರಥಮವಾಗಿ ಬಂದ ನಂತರದಲ್ಲಿ ವಿಸ್ತಾರಿತ ಜಾಗಗಳಲ್ಲಿ ಎಲ್ಲಿ ಹೋದ್ರು ಅಲ್ಲಿ ಆಧ್ಯಾತ್ಮಿಕ ಪರಿಧಿ ಎಂಬತಕ್ಕಂಥದ್ದು ಕಡಿಮೆ ಇದೆ. ಆದ್ರೆ ಇಲ್ಲಿಯವರೇ ಮೂಲ ಯಾವ ಬೇರೆ ಕಡೆಗೆ ಹೋಗಿದ್ದಾರೆ, ನಮ್ಮ ದೇಶದ ಅಂದ್ರೆ ನಮ್ಮ ಭೂಮಿಯ ಯಾವ್ಯಾವ್ದು ಭಾಗಗಳಲ್ಲಿ ಎಲ್ಲಿದ್ದಾರೆ ಅವರಲ್ಲಿ ಇನ್ನೂ ಕೂಡ ಹೆಚ್ಚು ಆಧ್ಯಾತ್ಮಿಕ ಇರೋದು ಯಾವ ದೇಶದಲ್ಲಿದ್ರು ಕೂಡ ಇದೆ ಅವರಲ್ಲಿ ಆಧ್ಯಾತ್ಮಿಕ ಆಚರಣೆಗಳು. ಎಷ್ಟೆಷ್ಟು ಭಗವಂತನ ದೇಗುಲಗಳಿದ್ದಾವೆ, ಭಗವಂತನ ಸ್ಮರಣೆ ಮಾಡ್ತಾರೆ, ಕರ್ಮಾವಶಾತ್ ಭೋಗಿಸುವ ಜೀವನವನ್ನ ತಂದಿದ್ದಾರೆ ಅವರು. ಯೋಗಿಗಳಲ್ಲ. ಯೋಗಿಗಳು ತಪಸ್ವಿಗಳ ಗುಣಲಕ್ಷಣಗಳಿರ್ತಕ್ಕಂಥವ್ರು ಅನ್ಯ ದೇಶದಲ್ಲೂ ಕೂಡ ಇದ್ದಾರೆ. ಆದ್ರೆ ಯಾರು ಭೋಗ ಜೀವನವನ್ನ ತಂದಿರ್ತಾರೆ. ಅದಕ್ಕೆ ಹೇಳ್ತಾರೆ ವರಮಹಾಲಕ್ಷ್ಮಿ ಪೂಜೆಯ ಬೇರೆ ದೇಶದಲ್ಲಿ ಮಾಡೋದಿಲ್ಲ, ಅವರು ಹೈಟೆಕ್ ಬಿಲ್ಡಿಂಗ್ ಕಟ್ಟಿರ್ತಾರೆ. ನಿಮ್ಗೇನ್ ಗೊತ್ತು ಅವ್ರ ಪೂರ್ವಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ರು ಅಂತ? ಅವರು ಈಗ ಜಸ್ಟ್ ಭೋಗಿಸುವ ಜೀವನಕ್ಕೆ ಬಂದಿದ್ದಾರೆ, ಯೋಗಿಗಳಾಗ್ಲಿಕ್ಕೆ ಬಂದಿಲ್ಲ. ಭೋಗಿಸು ಅಂದ್ರೆ ಅನುಭವಿಸು, ನಿನ್ನ ಸುಖದಂತೆ ನಿನ್ನ ಇಷ್ಟಾರ್ಥದಲ್ಲಿ ಬದುಕು. ದೈವಿಕಾಚರಣೆ ಸ್ವಯಂ ಜೀವ ಬ್ರಹ್ಮ, ಅದು ಇಂದಲ್ಲ ನಾಳೆ ದೈವಿಕ ಗೊತ್ತಾಗೇ ಆಗತ್ತೆ. ಇದೊಂದು ಜನ್ಮದಲ್ಲಿ ನಾನು ಹಿಂಗಿರ್ತೀನಿ ಬಿಡು ಅಂತಂದ್ರೆ ಭಗವಂತ ಯಾಕೆ ಬೇಡ ಅಂತಾರೆ. ಹಾಗಾಗಿ ನಮ್ಮ ಭರತನಾಡಿನಲ್ಲಿ ಜೀವ ಉತ್ಪತ್ತಿಯ, ಮನುಷ್ಯ ಉತ್ಪತ್ತಿಯ ಮೂಲ ತಾಣವಾಗಿರುವ ಕ್ಷೇತ್ರ, ಮೂಲ ತಾಣವಿರುವ ಕಾರಣದಿಂದ ಇಲ್ಲಿ ಮನುಷ್ಯ ವರ್ಗದ ಆಚರಣೆ ಜಾಸ್ತಿ, ಮನುಷ್ಯ ವರ್ಗದ ಉತ್ಪತ್ತಿ ಜಾಸ್ತಿ. ನೀವು ಎಲ್ಲೆಲ್ಲಿಂದ ಜನಸಂಖ್ಯೆ ನೀವು ನೋಡಿದ್ರು ನಮ್ಮ ಭಾರತ ಮತ್ತು ಚೀನಾ ಇಲ್ಲೇ ಜನಸಂಖ್ಯೆ ಜಾಸ್ತಿ, ಹೇರಳ. ಹಾಗಾಗಿ ಜೀವ ಉತ್ಪತ್ತಿ ಎಲ್ಲಿ ಆಯ್ತು? ಜೀವನದಿ ಕಾವೇರಿ ನದಿ ಉಗಮ ಸ್ಥಾನ. ಹಾಗೆಯೇ ಇಲ್ಲಿ ಏನು ಉಗಮ ಆಯ್ತು, ಇಲ್ಲಿ ಸಂಖ್ಯೆ ಜಾಸ್ತಿ. ಇನ್ನೆಲ್ಲ ದೂರ ದೂರಕ್ಕೆ ಯಾರ್ಯಾರು ಹೋಗಿದ್ದಾರೆ. ಈಗ ಮೊದಲು ಸರ್ಕಾರಿ ಜಾಗ ಕೊಟ್ನಲ್ಲ ಉದಾಹರಣೆ, ಯಾರು ವೈಯಕ್ತಿಕ ಮಾಡ್ಕೊಂಡ್ರು ಆಗ ಅವ್ರ ಸ್ವಂತದ್ದು ಯಾವ್ದು ವಿಸ್ತಾರವಾಗಿದೆ ಅದು ಸರ್ಕಾರಿ ಜಾಗ ಜಾಸ್ತಿ ಇದೆ. ಹಾಗೆ ಭೂಮಿನಲ್ಲಿ ಮೂಲವಾಗಿ ಎಲ್ಲಿ ಹುಟ್ಟಿದ್ರು ಅಲ್ಲಿ ಜನ ಜಾಸ್ತಿ ಇದ್ರು. ನಂತರದಲ್ಲಿ ಎಲ್ಲಿ ಜಾಗ ಇತ್ತು ಅಲ್ಲೆಲ್ಲ ವಿಸ್ತಾರ ಆಗ್ತಾ ಹೋದ್ರು. ಹಿಂದಕ್ಕೆ ಹೋಗಿ ಹುಡುಕೊಂಡು ಹುಡುಕೊಂಡು ಇದ್ದಂತ ಸರ್ಕಾರಿ ಜಮೀನು, ನನ್ ಜಮೀನು ನನ್ಗೆ ಇಷ್ಟ ಎಕರೆ ಕೊಡಿ, ನಾನ್ ಹಿಂಗ್ ಸಾಗ್ ಮಾಡ್ಕೊಂಡಿದ್ದೀನಿ, ನಂಗೆ ಸಾಗುವಳಿ ಚೀಟಿ ಕೊಡಿ, ನನ್ಗೆ ಖಾತೆ ಮಾಡ್ಕೊಡಿ, ನನ್ ಪಾಣಿ ಮಾಡ್ಕೊಡಿ, ಇದೆಲ್ಲ ಹೋಗಿ ಮೆಟಿಷನ್ ಮಾಡ್ಕೊಡಿ, ಸ್ಕೆಚ್ ಮಾಡ್ಕೊಡಿ, ಅದ್ಬಸ್ ಮಾಡ್ಕೊಡಿ ಅಂತೆಲ್ಲ ಹೋದ್ರಲ್ವಾ, ಹೋಗ್ತಾರಲ್ವ, ಈಗ್ಲೂ ಹೋಗ್ತಾರಲ್ವ ಸರ್ಕಾರಿ ಜಾಗಗಳು ಯಾವ್ದಾರು ಮಾಡ್ಕೊಂಡಿದ್ರೆ. ಅಂದ್ರೆ ಮೊದ್ಲೇ ನಿಮ್ದಲ್ಲ ಅದು, ಮೊದ್ಲೇ ಹಾಗೆ ಇತ್ತು ಅಂತ ಹಾಗೆ ವಿಸ್ತಾರ ಹೋಗಿದ್ದ. ಅನ್ಯ ದೇಶಗಳಲ್ಲಿ ಹಾಗೆ ಸರ್ಕಾರಿ ಜಾಗ ಇದ್ದ ಹಾಗೆ ಇಲ್ಲಿ ಮೂಲ ಜಾಗ ಯಾವ್ದಿದೆ, ಇದು ಮನುಕುಲದ ಮೊದಲನೇ ಆಚರಣೆಯ ಸ್ಥಾನ. ಇಲ್ಲಿ ಒಂದ್ ಜಾಗಕ್ಕೆ ಬಂದ್ಬಿಟ್ಟಿದ್ದಾರೆ, ಪ್ಯಾರಾಚೂಟ್ ಎಲ್ಲ ಹಾರ್ಬೇಕು ಅನ್ಕೊಂಡಿದ್ದಾರೆ, ಎಲ್ಲ ಮೇಲಕ್ಕೆ ಹೋಗ್ತಾರೆ ಅನ್ಕೊಳ್ಳಿ, ಹೋಗ್ಬಿಟ್ಟಿದ್ದಾರೆ ಮೇಲಿನ ಲೋಕದಿಂದ. ಈಗ ಯಾವ್ದಾದ್ರು ಒಂದ್ ಬಂದು ಲ್ಯಾಂಡಿಂಗ್ ಮಾಡೋದಕ್ಕೆ ಸುರಕ್ಷ ಜಾಗ ಇದ್ರೆ ಲ್ಯಾಂಡ್ ಮಾಡ್ತಾರೆ. ಹಾಗೆ ಪ್ರಥಮವಾಗಿ ಏನ್ ಹುಟ್ಟಿದ್ರು ಇಲ್ಲೇನೆ ಹೆಚ್ಚು ಜೀವಗಳ ಉತ್ಪತ್ತಿ, ಜೀವಗಳು ಎಂಬತಕ್ಕಂಥದ್ದು ಮನುಕುಲ ಎಂಬತಕ್ಕಂಥದ್ದು ಇದ್ದ ಕಾರಣದಿಂದ ಇಲ್ಲಿ ಘಟನಾವಳಿಗಳು ಕೂಡ ನಡೆದು ಬೇಕಾದಷ್ಟು ಪೌರಾಣಿಕ ಆಚರಣೆ ಹಿನ್ನೆಲೆ ಇದೆಲ್ಲ ಕೂಡ ನಾವು ಕಾಣ್ತಾ ಇದ್ದೇವೆ. ಭೂಮಿನಲ್ಲಿ ಸ್ವರ್ಗ ರಾಕ್ಷಸರ ಕಾರ್ಯಭಾರ ಇದೆಲ್ಲವನ್ನೇನು ನಾವು ಭೂಮಿನಲ್ಲಿ ಕಾಣೋದಿಲ್ಲ ಜಾಸ್ತಿಯಾಗಿ. ಆದ್ರೆ ಹಿಂದಿನ ಆಚರಣೆಗಳನ್ನ ಕಂಡ್ರೆ ಅದೆಲ್ಲ ಬೇರೆ ಬೇರೆ ಲೋಕಗಳು. ಅವೆಲ್ಲ ನಾವು ಶುಂಭ ಅನುಶುಂಭರ ಕಥೆಯನ್ನ ಕೇಳ್ತೇವೆ. ಅದೆಲ್ಲರೂ ಶ್ರೀಲಂಕಾದಲ್ಲಿ ಇರ್ತಕ್ಕಂಥ, ಈಗ ನಾವು ರಾಮಾಯಣದಲ್ಲಿ ಕೇಳ್ತೇವಲ್ವಾ ಲಂಕೆ, ಆ ರೀತಿಯಾಗಿ ಶುಂಭ ನಿಶುಂಭರು, ರಕ್ತಬೀಜಾಸುರ, ಚಂಡಮುಂಡ, ಈಗ ಇವ್ರನ್ನೆಲ್ಲ ನಾವು ಧೂಮ್ರಲೋಚನ, ಇವ್ರದೆಲ್ಲ ಕಥೆಯನ್ನ ನಾವು ದೇವಿ ಮಹಾತ್ಮೆಯಲ್ಲಿ ಓದ್ತೇವೆ. ಅವರ ರಾಕ್ಷಸ ವರ್ಗ. ಆ ಸಂದರ್ಭದಲ್ಲಿ ದೇವತೆಗಳಿಗೂ ಅವರಿಗೂ ಯುದ್ಧ ಆಯ್ತು. ಅದ್ರ ಬಗ್ಗೆ ಇಂಥದ್ದೇ ಜಾಗ ಅಂತ ಎಲ್ಲಾರು ಉಲ್ಲೇಖ ಇದೆಯಾ ಭೂಮಿ ಮೇಲೆ? ಹೇಳಿ ನೋಡೋಣ. ಇಲ್ಲ. ಅದಕ್ಕೆ ಒಂದು ಹೆಸರುಗಳಿದಾವ, ಅದರಲ್ಲಿ ಹೆಸರಿಲ್ಲ ಅಂತ ಅಲ್ಲ. ನಂತರದಲ್ಲಿ ಏನು ಭುವನೇಶ್ವರಿ ತಾಯಿಯನ್ನ ನಾವು ಕಾಣ್ತೇವೆ, ಅದು ನಂತರದಲ್ಲಿ ಅವರೆಲ್ಲ ಮೂಲ ಮೂಲ ಇದ್ದಂತ ರಾಕ್ಷಸರು ಹೋದ ನಂತರ ಉಳ್ದವ್ರು ಬಂದಾಗ ಆಗ ನಾವು ಭೂಮಿ ಮೇಲೆ ಸಂಹಾರ ಮಾಡಿರೋದು. ಆದ್ರೆ ಅವ್ರು ನೋಡಿ, ಅವ್ರು ಈ ಲೋಕದಲ್ಲೆಲ್ಲ ಬೇರೆ, ಆಗ ಬೇರೆ ಲೋಕ, ಬೇರೆ ಯುದ್ಧ. ಅಲ್ಲಿ ಈ ಭೂಮಂಡಲದಲ್ಲಿ ಏನು ಮನುಷ್ಯ ವರ್ಗ ಪ್ರಥಮವಾಗಿ ಉತ್ಪನ್ನ ಆಯಿತು, ಅಲ್ಲಿ ವ್ಯವಸ್ಥೆ ಆಯಿತು ಜೀವ ಬದುಕಲಿಕ್ಕೆ. ಹಾಗಾಗಿ ಅಲ್ಲಿ ತಪ್ಪುಗಳಾಗ್ತಕ್ಕಂಥದ್ದು, ಜೀವಗಳಿಗೆ ನಡ್ಕೊಳ್ಳಿಕ್ಕೆ ಗೊತ್ತಾಗೋದಿಲ್ಲ ಅಜ್ಞಾನದ ಕಾರಣದಿಂದ, ತಿಳುವಳಿಕೆ ಕೊರತೆ ಕಾರಣದಿಂದ. ಆ ಸಂದರ್ಭದಲ್ಲಿ ಹೀಗಲ್ಲ ಹೀಗೆ, ಹೀಗಲ್ಲ ಹೀಗೆ ಬದುಕಬೇಕು ಎಂಬತಕ್ಕಂಥದ್ದನ್ನ ತಿಳಿಸ್ಲಿಕ್ಕೆ ಆಗ ರಾಮಾಯಣ ಆಯಿತು, ಮಹಾಭಾರತ ಆಯಿತು, ಶ್ರೀಮನ್ನಾರಾಯಣನ ನರಸಿಂಹನ ರೂಪದಲ್ಲಿ ಕೂಡ ಹುಟ್ಟುತ್ತೆ. ಸತ್ಯ ಹರಿಶ್ಚಂದ್ರ ಅವರ ಕಥೆಯನ್ನು ಕೂಡ ನಾವು ಕೇಳ್ತೇವೆ, ಸತ್ಯ ನಿಷ್ಠೆಯಿಂದ ಇದ್ರೆ ಹೇಗೆ ಒಳಿತಾಗುತ್ತೆ ಅನ್ನೋದನ್ನ. ಹಾಗೆ ಶ್ರೀಮನ್ನಾರಾಯಣನ ಅವತಾರಗಳೆಲ್ಲ ಕೂಡ ಎಲ್ಲ ಏನಿದೆ, ಎಲ್ಲಿ ಜೀವರಾಶಿ ಇತ್ತು, ಯಾರು ಭೂಮಿ ಸಾಗ್ ಮಾಡಿರ್ತಾರೆ ಅಲ್ಲೇ ಬೆಳೆ ಬೆಳೆಯೋದು. ಸರ್ಕಾರಿ ಜಾಗದಲ್ಲೆಲ್ಲ ಬೆಳೆಯಕ್ ಹೋಗ್ತಾರ? ಇಲ್ಲ ಅಲ್ವಾ? ಹಾಗಾಗಿ ಎಲ್ಲಿ ಘಟನೆ ಜಾಸ್ತಿ ನಡೀತಾ ಇದೆ ಅಲ್ಲೇ ಜಾಸ್ತಿ ಮಾಹಿತಿ ಬೇಕು. ಇನ್ನು ಉಳಿದಂತೆ ಯಾವುದೇ ದೇಶಗಳನ್ನ ನೀವು ನೋಡಿದ್ರು ಈ ರೀತಿಯಾಗಿ ನಮ್ಮ ರೀತಿಯಾಗಿ ಧಾರ್ಮಿಕ ಆಚರಣೆಗಳಿದೆಲ್ಲ ಕಡಿಮೆ. ದೇವರು, ನಂಬಿಕೆ, ಭಗವಂತ, ಮಂತ್ರ, ಪೂಜೆ ಇದೆಲ್ಲ ಕಡಿಮೆ. ಯಾಕೆಂದ್ರೆ ಅವರು ಭೋಗಯೋನಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಅಂದ್ರೆ ಈಗ ದೈವಿಕ ಆಚರಣೆಗಳನ್ನ ಮಾಡೋದು ಕಡಿಮೆ, ಬದಲಿಗೆ ಅವರು ಜೀವನವನ್ನ ಭೋಗಿಸ್ತಕ್ಕಂಥದ್ದು, ಹೇಗೆ ಅವರು ಇಷ್ಟದಾಯಕವಾಗಿ ಭೋಗಿಸ್ತಕ್ಕಂಥದ್ದು. ಅಲ್ಲೂ ಕೂಡ ಧಾರ್ಮಿಕ ಆಚರಣೆಗಳನ್ನ ಮಾಡೋರು ಈ ಜೀವ ಎಂಬತಕ್ಕಂಥ ಜೀವ ಬ್ರಹ್ಮ ಆಧ್ಯಾತ್ಮಿಕ ಎಂಬತಕ್ಕಂಥ ಕನೆಕ್ಟಿವಿಟಿಯನ್ನು ಇಟ್ಟೇ ಇದ್ದಾರೆ. ಅಲ್ಲಿ ಹೋದ್ರೂ ಕೂಡ ಏನು ಕರ್ಮ ಬಾಕಿ ಇರ್ತಾವ ಸ್ವಲ್ಪ, ಹಾಗಾಗಿ ಅಲ್ಲೋಗಿ ಉಟ್ಕೊಂಡಿರ್ತಾರೆ. ಆದ್ರೂ ಅವ್ರ ಜೀವ ಇಲ್ಲಿ ಧಾರ್ಮಿಕ ಆಚರಣೆಗಳಿಗೆ ತುಡಿತದಲ್ಲಿ ಇರುತ್ತೆ. ಹಾಗಾಗಿ ಅಲ್ಲಿಂದ ಎಷ್ಟೋ ಜನ ಬರ್ತಾರೆ ನೋಡಿ, ನಮ್ಮ ಭಾರತಕ್ಕೆ ಬರ್ತಾರೆ, ಇಲ್ಲಿ ಮದ್ವೆ ಆಗ್ತಾರೆ, ಇಲ್ಲಿನ ಸಂಸ್ಕೃತಿ ಆಚರಣೆಯನ್ನ ಮಾಡ್ತಾರೆ. ಯಾಕೆಂದ್ರೆ ಜೀವಗಳೆಲ್ಲ ಮೂಲ ಇಲ್ಲೇನೆ ಆಗಿರೋದು. ಅಂದ್ರೆ ಭೂಮಿ ಎಲ್ಲ, ಆ ಭೂಮಿ ಬೇರೆಯವ್ರದಾ? ಹಾಗಲ್ಲ, ಭೂಮಿ ಎಲ್ಲ ಭಗವಂತನ ರಚನೆನೆ. ಈಗ ಜಾಗ ಆದಾಗ ಜನ ಜಾಸ್ತಿ ಆದಾಗ ವಿಸ್ತಾರ ಆಗಿ ಹೋಗಿದ್ದಾರೆ, ಅಲ್ಲಿ ಭೋಗಿಸೋದು. ಇಲ್ಲಿ ಮೂಲ ಕ್ಷೇತ್ರಗಳಲ್ಲೇ ಧಾರ್ಮಿಕ ಆಚರಣೆಗಳು ಜಾಸ್ತಿ.
ಅನ್ಯ ಕ್ಷೇತ್ರಗಳ ಹಾಗೆ ಈಗ ಯಾರು ವೈಯಕ್ತಿಕವಾಗಿ ಜಮೀನ್ ಮಾಡ್ಕೊಂಡಿರ್ತಾರೆ, ಅಲ್ಲಿ ತೆಂಗಿನ ಮರ ಬೆಳೀತಾರೆ ಅಥವಾ ಹಣ್ಣು ಹಂಪ್ಲು ಬೆಳೀತಕ್ಕಂಥ ಸಪೋಟ ಇತ್ಯಾದಿ ಏನಾದರೂ ಬೆಳೆ ಬೆಳೀತಾರೆ. ಅದೇ ಬೇರೆ ಕಡೆಯಲ್ಲೂ ಎಲ್ಲ ಹಾಗೆ ಇರುತ್ತಾ? ಮರ ಗಿಡ ಇರ್ತಾವೆ. ಹಾಗೆ ಬೇರೆ ಕಡೆ ಎಲ್ಲ ಅವರು ಬಿಲ್ಡಿಂಗು ಅದು ಇದು ಮಾಡ್ಕೋತಾರೆ. ಅವ್ರ ಜೀವನದ ಸಂಸ್ಕೃತಿ ಆಚರಣೆ ಹೇಗ್ ಬೇಕೋ ಅದು ಆ ರೀತಿಯಾಗಿರ್ತಾರೆ. ನಮ್ಮ ಭರತನಾಡಿನಲ್ಲಿ ಮೂಲ ಕ್ಷೇತ್ರ ಇದೆ, ಆಚರಣೆ ಇದೆ. ನೀವು ಬಿಡ್ತೀನಿ ಅಂತಂದ್ರೆ ಭೂಮಿಯ ಗುಣ ಸ್ವಭಾವ ಅದು. ಧಾರ್ಮಿಕ ಆಚರಣೆಗಳನ್ನ ಜೀವ ಮಾಡ್ತಾವೆ. ಎಲ್ಲಿ ಕನೆಕ್ಟಿವಿಟಿ ಇರ್ತಾವೆ, ಎಲ್ಲಿ ಕರ್ಮ ಇರ್ತಾವೆ, ಯಾವ್ಯಾವ ಪುನರಪಿ ಜನನಂ ಪುನರಪಿ ಮರಣಂ. ಹಾಗಾಗಿ ಪುನರಪಿ ಪುನರಪಿ ಜನನ ಮರಣವನ್ನ ಇಲ್ಲೇ ಪಡ್ಕೊಂಡಿರೋದ್ರಿಂದ ಏನಾಗುತ್ತೆ, ಇಲ್ಲೇ ಲೆಕ್ಕಾಚಾರ ಇರುತ್ತೆ. ಇಲ್ಲೇ ಲೆಕ್ಕಾಚಾರ ಇದು ಸುಗಮವಾಗಿದೆ. ಅಯ್ಯೋ, ನಾನ್ ಭಾರತದಲ್ಲಿ ಹುಟ್ಟಿ ಹುಟ್ಟಿ ನನಗ್ ಸಾಕಾಗೋಗಿದೆ, ಸಾಕು ಇಲ್ಲಿ ಜೀವನಾಚರಣೆ ನೋಡ್ತಾನೆ. ಈ ಸರಿ ಸರಿ ರೈಡಿಂಗ್ ಪ್ರವಾಸ ಹೋಗಿ ಬರ್ತಾನೆ, ಬೇರೆ ವಿದೇಶಕ್ಕೆ ಹೋಗಿ ಬರ್ತಾನೆ. ಅಲ್ಲಿ ನನ್ಗೆ ಹೇಗಿರ್ತಿದೆ, ಒಂದು ಜನ್ಮದಲ್ಲಿ ನಾನು ಮಸ್ತ್ ಮಗ .com ಮಸ್ತ್ ಮಗ ಚೆನ್ನಾಗಿರ್ತೇನೆ. ಅಲ್ಲಿ ಹೇಗ್ ಬೇಕಾಗ ನಾನು ದೈವಿಕಾಚರಣೆ ಇಲ್ಲ ಏನಿಲ್ಲ, ನನ್ನ ಮನ್ಸಿಗೆ ಬಂದಾಗೆ ಹೇಗ್ ಬೇಕಾದ್ರೆ ನಾನು ಇರ್ತೇನೆ. ಈ ಯಾವುದೇ ರೂಪದಲ್ಲಿದ್ರೆ ಯಾವ್ದಾದ್ರು ಒಂದು ದೇವ್ರ ಪೂಜೆ ಮಾಡ್ತಿದ್ರು ಏನಾದ್ರು ನೆನಪಾರು ಮಾಡ್ಕೋತಾರಲ್ವಾ, ಹಾಗೂ ಕನೆಕ್ಟಿವಿಟಿ ಏನ್ ತಪ್ಪಿಸ್ಕೊಂಡಿರೋದಿಲ್ಲ ಅವ್ರು. ಹಾಗಾಗಿ ಇಲ್ಲೇ ಹುಟ್ಟಿದ್ರು ಅಂದ್ರೆ ಮೂಲ ಜಾಗಗಳು ಜೀವಗಳು ಜಾಸ್ತಿ. ಅದೇ ಯಾರು ಜಾಸ್ತಿ ಇರ್ತಾರ ಅಲ್ಲೆಲ್ಲ ಸ್ವಲ್ಪ ಹೊಡೆದಾಟ, ತರ್ಲೆ ತಾಪತ್ರೆ, ಭೂಮಿ ನಂದು ನಾವು ಕೊಡೋದಿಲ್ಲ, ಹೆಣ್ಣಂದು ನಾವು ಕೊಡೋದಿಲ್ಲ. ರಾಮಾಯಣದಲ್ಲಿ ನಾವು ಅದೇ ಕಾಣ್ತೇವೆ. ಈ ತರ ಮಾಡಬಾರ್ದು. ನೀವು ತಾತ್ಕಾಲಿಕವಾಗಿ ಇಲ್ಲಿ ಬಂದಿರೋದು, ನೀವು ಶಾಶ್ವತವಾಗಿ ಇಲ್ಲಿ ಇರ್ತೀರಾ? ಈಗ ಪ್ರವಾಸ ಬಂದಿದ್ದೀರಿ ಅಂತಂದ್ರೆ ಹೊಡೆದಾಡ್ದಂಗೆ ಸುಮ್ಮನೆ ಆಟ ಆಡ್ಕೊಂಡು ಪ್ರವಾಸ ತಿರ್ಗಾಡ್ಕೊಂಡು ಬನ್ನಿ. ಅದನ್ನ ಬಿಟ್ಕೊಂಡು ಹೊಡೆದಾಡ್ದ ನೋಡಿ ಹಿಂಗಾಗುತ್ತೆ, ಬೆನ್ಮೂಳೆ ಮುರಿತೇನೆ, ಕಾಲ್ ಮುರಿತೇನೆ ಅನ್ನತ್ತೆ. ಅದು ರಾಮಾಯಣದಲ್ಲಿ ಧರ್ಮೋ ರಕ್ಷಿತಿ ರಕ್ಷಿತಃ. ಹಾಗೆ ಮಹಾಭಾರತದಲ್ಲಿ ಏನಾಗುತ್ತೆ, ಪಂಚಪಾಂಡವರಿಗೆ 5 ಹಳ್ಳಿ ಕೊಡೋ ದುರ್ಯೋಧನ, ನಾನು ಕೊಡಲ್ಲಪ್ಪ ಅಂತಾನೆ, ಕೊನೆಗೆ ಯುದ್ಧ ಆಗತ್ತೆ. ಹಾಗೆ ಮಾಡ್ಬಾರ್ದು, ನೀನ್ ಹುಟ್ಟಾಗ ಅವ್ರು ಹುಟ್ಟಾರ, ಅವ್ರು ಹುಟ್ಟಾರ, ನೀನು ಹುಟ್ಟಿದೆ. ಎಲ್ರಿಗೂ ಸಮಾನವಾಗಿ ಪ್ರೀತಿ ವಿಶ್ವಾಸದಿಂದ ಧಾರ್ಮಿಕವಾಗಿ ಬದುಕೋದಕ್ಕೆ ಇದು ಭೂಮಿ ವೇದಿಕೆ. ಅಧರ್ಮದಿಂದಿದ್ದರೆ ಹೀಗಾಗತ್ತೆ. ಅವರು ಕೂಡ ಸ್ವರ್ಗಕ್ಕೆ ಹೋಗ್ತಾರೆ, ಯಾಕೆಂದ್ರೆ ಅವ್ರ ಪಾತ್ರ ನಿರ್ವಹಿಸ್ಲಿಕ್ಕೆ ಬಂದಿದ್ದವ್ರು. ದುರ್ಯೋಧನ ಅವರೆಲ್ಲೇನು ಹಾಗೆ ಹುಟ್ಟಲಿಲ್ಲ, ತಾಯಿ ಗರ್ಭದಲ್ಲಿ ಕುಡ್ಕೆ ಮಡ್ಕೆನಲ್ಲಿ ಇಟ್ಟಿನೇ ಹುಟ್ಟಿಸಿದ್ದವರು. ಆಯ್ತು, ವರ ಗಾಂಧಾರಿ ವರ ಕೊಡ್ತಿದ್ರು, 100 ಸಂತಾನಗಳು, 101 ಹುಡುಗಿ ಒಂದು ಹುಟ್ಟುತ್ತೆ. ಅವರೆಲ್ಲ ಅವಳ ಗರ್ಭದಲ್ಲಿ ಹುಟ್ಟಿದ್ದಲ್ಲ, ಗರ್ಭ ಸಂಜಾತರು ಅಲ್ಲ. ಪಾಂಡವರು ಗರ್ಭ ಸಂಜಾತರಲ್ಲ, ಕುಂತಿಯ ಗರ್ಭ ಸಂಜಾತರಲ್ಲ, ಮಂತ್ರ ಸಂಜಾತರು. ಕೌರವರು ಕೂಡ ಅಷ್ಟೇ ಮಂತ್ರ ಸಂಜಾತರು. ಹಾಗಾಗಿ ಅವ್ರ ಪಾತ್ರ ನಿರ್ವಹಿಸಿದ್ರು ಸ್ವರ್ಗಕ್ಕೆ ಹೋದ್ರು. ಎಷ್ಟೋ ಜನ ಹೇಳ್ತಾರೆ ಅವರು ಅಧರ್ಮ ಎಲ್ಲ ಮಾಡಿ ಅಂತ ಸ್ವರ್ಗಕ್ಕೆ ಹೋಗ್ಬಿಟ್ಟಾರೆ ಅಂತ. ಅವ್ರ ಪಾತ್ರ ನಿರ್ವಹಿಸೋದಕ್ಕೆ ಬಂದಿದ್ರು.
ಇದೆಲ್ಲ ಕೂಡ ಒಂದು ಶಿಕ್ಷಣವನ್ನ ನೀಡ್ತಕ್ಕಂಥ ವೇದಿಕೆ. ಅದಕ್ಕೋಸ್ಕರ ಶ್ರೀಮನ್ನಾರಾಯಣ ಮಕ್ಕಳನ್ನು ಬಿಟ್ಟಿಲ್ಲ, ಹಿಂಗ್ ಹಿಂಗ್ ಮಾಡ್ಬೇಡಿ, ಈ ತರ ಎಲ್ಲ ಆದ್ರೆ ಆಗತ್ತಂತೆ. ಈಗಲೂ ಕಲ್ಕಿ ಅವತಾರ ಬರುತ್ತೆ. ಎಷ್ಟು ಕಡೆ ನೀವು ಕೇಳ್ತಾ ಇಲ್ಲ. ಈಗ ನೋಡಿ, ಕಾಲಚಕ್ರದ ಬಗ್ಗೆ, ಹಾಗೆ ಕಾಲಜ್ಞಾನದ ಬಗ್ಗೆ ವೀರ ಮಹೇಂದ್ರ ಮಹರ್ಷಿಗಳು ಅವರು ಹೇಳಿರ್ತಕ್ಕಂಥದ್ದು, ವೀರ ಬ್ರಹ್ಮೇಂದ್ರರು ಕಾಲಜ್ಞಾನದ ಬಗ್ಗೆ ಹೇಳಿರ್ತಕ್ಕಂಥದ್ದು, ಸಿದ್ಧಪುರುಷರುಗಳು ಹೇಳಿರ್ತಕ್ಕಂಥದ್ದು. ಹಾಗೆಯೇ ಶಾಂಬಾಲ, ಹಿಮಾಲಯದ ಶಾಂಬಾಲದಲ್ಲಿ ಅಲ್ಲಿ ಹೇಳಿರ್ತಕ್ಕಂಥದ್ದು, ಕಲ್ಕಿ ಮಹಾರಾಜರು ಹುಟ್ಟುತ್ತಾರೆ ಅಂತ, ಕಲಿಯುಗ ಅಂತ್ಯ ಈ ರೀತಿಯಾಗಿ ಆಗುತ್ತೆ ಅಂತ. ಯಾಕೆ ನೀವೇನೇ ಆಚರಣೆ ಮಾಡ್ತೀವಿ ನೋಡಿ, ಎಲ್ಲಿ ನೋಡಿ ಏನ್ ಮೋಸ, ಏನ್ ಭ್ರಷ್ಟಾಚಾರ, ಏನು ಜೀವಕ್ಕೆ ಶೋಷಣೆ ಮಾಡೋದು, ದೇಹ ದೇಹದ ಅಂಗಗಳನ್ನೇ ಮಾಡ್ತಾರೆ, ದೇಹ ದೇಹದ ಅಂಗಗಳನ್ನೇ ಎಕ್ಸ್ಪೋರ್ಟ್ ಮಾಡ್ತಾರೋ ಏನು, ಏನೇನು ಅಪರಾಧಗಳನ್ನ ನಾವು ನೋಡ್ತಾ ಇರ್ತೇವೆ ಟಿವಿಲಿ. ಯಾವ್ದಾದ್ರು ಕ್ರಿಮಿನಲ್ ನ್ಯೂಸ್ಗಳು ಬರ್ತಾವಲ್ವ, ಕ್ರೈಮ್ ನ್ಯೂಸ್ಗಳು ಬರ್ತಾವಲ್ಲ, ಅದ್ರಲ್ಲಿ ಹಿಂಗ್ ಹಿಂಗ್ ಮಾಡಿದ್ರು, ಈ ತರದಲ್ಲಿ ಹಿಂಗ್ ಹಿಂಗ್ ಆಯ್ತು ಅಂತೇಳಿ. ಈ ತರದ ರೀತಿಯಾಗಿ ಅಧರ್ಮ ಆಗ್ಬಿಟ್ರೆ, ಆ ಮನುಷ್ಯನ ಅಸ್ತಿತ್ವ ಇರೋದೇ ದೇಹದಲ್ಲಿ, ದೇಹಕ್ಕೆ ಶೋಷಣೆ ಮಾಡ್ಬಿಟ್ರೆ ಅಲ್ವಾ ಏನ್ ಮಾಡುತ್ತೆ? ಶ್ರೀಮನ್ನಾರಾಯಣ ಬರುತ್ತೆ ಕಲ್ಕಿ ಅವತಾರದಲ್ಲಿ, ಸ್ವಾಹ ಅಂತ ಅಲ್ಲ, ಸ್ವಾಹ ಅಂದ್ರೆ ತಪ್ಪಾಗ್ಬಿಡುತ್ತೆ. ದೇವತೆಗಳಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥ ಸ್ವಾಹ ಅಂದ್ರೆ ಅಂತ ಪವಿತ್ರವಾದಂತ ಒಂದು ಪದವನ್ನ ಹಿಂಗೆ ಬಳಸಬಾರ್ದು, ನಷ್ಟಗೊಳಿಸ್ತಕ್ಕಂಥ ಇದು ಲಯಗೊಳಿಸೋದಕ್ಕೆ ಅದೆಲ್ಲ ಇದ್ ಮಾಡ್ತಾರೆ. ಕಲ್ಕಿ ಅವತಾರದಲ್ಲಿ ಬಂದು ಏನ್ ಮಾಡ್ತಾರೆ? ಸಫಾಯ. ಹಾಗಾಗಿ ಯಾವುದೇ ಅವತಾರಗಳನ್ನ ತಾಳೋದಾದ್ರೂ ಕೂಡ ಅಷ್ಟೇ, ಸತ್ಯುಗದಲ್ಲಿ ಎಲ್ಲೂ ಕೂಡ ನೀವು ಅವತಾರಗಳನ್ನೇ ಕೇಳೋದಿಲ್ಲ. ಸತ್ಯ ಹರಿಶ್ಚಂದ್ರನ ಪರೀಕ್ಷೆ. ಆದ್ರೆ ನಾವು ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ ಅವತಾರವನ್ನ ನೋಡ್ತೀವಿ, ಕಲಿಯುಗದಲ್ಲೂ ನೋಡ್ತೇವೆ ಕಲ್ಕಿ ಅವತಾರ. ಹಾಗಾಗಿ ಯಾಕೆ ಅಂದ್ರೆ ಇಲ್ಲಿ ಮೂಲ ಮನುಷ್ಯರು ಪ್ರಪ್ರಥಮವಾಗಿ ಭೂಮಿ ಮೇಲೆ ಉಗಮ ಆಗಿರ್ತಕ್ಕಂತಹ ಸ್ಥಾನ. ಆ ಕಾರಣದಿಂದ ಜೀವಗಳಿಗೆ ಧಾರ್ಮಿಕತೆ ಜಾಸ್ತಿ, ದೇಹ ಸೌಂದರ್ಯಕ್ಕೆ, ಜೀವನದ ಆಡಂಬರಕ್ಕೆ ಹೆಚ್ಚು ಆಚರಣೆಯನ್ನ ಮಾಡೋದಿಲ್ಲ. ಇದು ಭೋಗಿಸೋದಕ್ಕೆ ಬಂದಿಲ್ಲ ಅವರೆಲ್ಲ ಯೋಗಿಗಳು, ತಪಸ್ವಿಗಳು. ನೀವು ಎಲ್ಲಿಂದ ಯಾವುದೇ ದೇಶಕ್ಕೆ ಹೋದ್ರೆ ಯೋಗಿಗಳು ತಪಸ್ವಿಗಳು ನೋಡಿದ್ರೆ ಅವ್ರಿಗೆ ನಾರು ಬಟ್ಟೆ, ಮಿಂಚಿಂಗ್ ಮಿಂಚಿಂಗ್ ಬಟ್ಟೆಗಳಿಲ್ಲ, ಡಿಸೈನ್ ಡಿಸೈನು. ಹಾಗೆ ಅವರ ಆಹಾರ ಪ್ರಕೃತಿಯನ್ನ ನೀವು ನೋಡಿದ್ರೆ ಪಿಜ್ಜಾ, ಬರ್ಗರು ಈ ತರದೆಲ್ಲ ಡಿಮ್ಯಾಂಡ್ ಡಿಮ್ಯಾಂಡ್, ಅವ್ರದ್ದೇನು ರೊಟೇಷನ್ ಇರೋದಿಲ್ಲ, ಊಟದ ವಿಭಾಗಗಳಿರೋದಿಲ್ಲ. ಸಾಮಾನ್ಯ ಆಹಾರ, ಹಸಿ ತರಕಾರಿ, ಕಾಳು ಇತ್ಯಾದಿ ಸಿರಿಧಾನ್ಯಗಳು ಅಂತ ನಾವೇನ್ ಕರಿತೇವೆ, ಅದು ಹಣ್ಣು ಹಂಪಲು, ಇದ್ರಲ್ಲೇ ಅವ್ರ ಜೀವನ ಆಗ್ತಾ ಇರತ್ತೆ. Simple, very simple.
ಹಾಗಾಗಿ ಸಾಧು ಸಿದ್ಧ ಪುರುಷರು ಭೋಗ ಜೀವನವನ್ನ ಮಾಡೋದಿಲ್ಲ. ಅದಕ್ಕೆ ಭರತನಾಡಿನಲ್ಲೇ ಅವರ ಆಯ್ಕೆ ಅನುಸಾರವಾಗಿ ಹುಟ್ಕೋತಾರೆ. ಯಾರು ನೋಡೋಣ ಮುಂದಿನ ಜನ್ಮಕ್ಕೆ ಬೇಕಾದ್ರೆ ಭರತನಾಡಿನಲ್ಲಿ ಹುಟ್ಟಿರ ಅರ್ಥ, ಅಲ್ಲೇ ನಮ್ಮ ಮೂಲ ಸ್ಥಾನಗಳಿಗೆ ಹೋದ್ರೆ ಆಗುತ್ತೆ. ಈ ಜನ್ಮದಲ್ಲಿ ನೋಡೋಣ ಅಂತೇಳಿ ಬೇರೆ ದೇಶಕ್ಕೆ ಹೋಗಿ ಬೇರೆ ಬೇರೆ ಕಡೆ ಎಲ್ಲ ಹುಟ್ಟಿ ಇಲ್ಲೆಲ್ಲ ಒಂದ್ ಜನ್ಮದಲ್ಲಿ ಹಾಯಾಗಿರೋಣ. ಈಗ ಎಷ್ಟೋ ಜನ ಇರೋದಿಲ್ವಾ, ಪೂಜೆ ಕೈಂಕರ್ಯ ಇದನ್ನೆಲ್ಲ ಮಾಡಿದ್ರೆ ಒಂದು ವರ್ಷ ಪೂರ್ತಿ ಸರ್ಕಾರಿ ಕೆಲಸಗಳು ಮಾಡಿದ್ದೇವೆ, ನಮಗೆ ಬೇಸಿಗೆ ರಜಾ ಕೊಡಿ, ಬೇಸಿಗೆ ರಜೆಯಲ್ಲಿ ನಾವು ಪ್ರವಾಸಕ್ಕೆ ಹೋಗಿ ಬರ್ತೇವೆ, ಟ್ರಿಪ್ ಹೋಗಿ ಬರ್ತೀವಿ, ಎಂಜಾಯ್ ಮಾಡ್ಬೇಕು, ಆನಂದಪೂರ್ಣವಾಗಿರ್ಬೇಕು ಅಂತೀರೋ ಇಲ್ವೋ? ಎಲ್ಲ ನಡ್ಕೋತಾರೋ ಇಲ್ವೋ? ಹಾಗೆ ಜನ್ಮದಲ್ಲೂ ಅಷ್ಟೇ ಆರಾಮದಾಯಕವಾಗಿರೋದಕ್ಕೆ ಯಾರು ದೈವಿಕ ಆಚರಣೆ ಮಾಡ್ತಾ ಇಲ್ಲ, ದೇವ್ರನ್ನ ನೆನೆಸಿಲ್ಲ, ಅಥವಾ ದೇವ್ರ ಬಗ್ಗೆ ನಂಬಿಕೆನೇ ಇಲ್ಲ, ದೇವ್ರು ಇದ್ದಾನೆ ಅಂತಾನೂ ಕೂಡ ಗೊತ್ತಿಲ್ಲ, ಅವರೆಲ್ಲ ಇದೇ ಪ್ರವಾಸ ಮಾಡ್ತಾ ಇರ್ತಾರೆ. ಅವರು ಜನ್ಮದಲ್ಲಿ ಪ್ರವಾಸ ಮಾಡ್ತಾ ಇರ್ತಾರೆ, ಮನುಷ್ಯರಲ್ಲಿ ಇದ್ಕೊಂಡು ವರ್ಷಕ್ಕೊಂದ್ಸರಿ ಪ್ರವಾಸ ಮಾಡ್ತಾ ಇರ್ತಾರೆ, ಅಷ್ಟೇ ವ್ಯತ್ಯಾಸ. ಹಾಗಾಗಿ ನಮ್ಮ ಭರತನಾಡಿನಲ್ಲಿ ಜೀವಗಳ ಜಾಸ್ತಿಯಾಗಿ ಹೊಡೆದಾಡ್ತಕ್ಕಂಥದ್ದು, ತೊಂದರೆ ತಾಪತ್ರೆಗಳನ್ನ ಮಾಡ್ಕೊಳ್ತಕ್ಕಂಥದ್ದನ್ನ ಏನ್ ಮಾಡ್ತಾ ಇದ್ರು ಆ ಟೈಮಲ್ಲಿ ಈ ರೀತಿಯಾಗಿ ಮಾಡ್ಬೇಡಿ ಮಕ್ಳೇ, ಈಗ ಮಾಡಿದ್ರೆ ಹೀಗಾಗುತ್ತೆ, ನಿಮ್ಮನ್ನ ಕಳ್ಕೊಬೇಡಿ, ನೀವು ಜೀವ, ನೀವು ಜೀವ ಬ್ರಹ್ಮ, ಈ ರೀತಿಯಾಗಿ ಜ್ಞಾನ ಸಂಪಾದನೆಯನ್ನ ಮಾಡ್ಬೇಕು, ನಂತರದಲ್ಲಿ ಕರ್ಮಯೋಗಗಳನ್ನ ಕರ್ಮಗಳನ್ನ ಮಾಡ್ಬೇಕು, ನಂತರದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡಿ ನಿಮ್ಮನ್ನು ನೀವು ಕಂಡ್ಕೋಬೇಕು ಎಂಬತಕ್ಕಂಥ ಜ್ಞಾನವನ್ನ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಅರ್ಜುನಿಗೆ ಗೊತ್ತಿಲ್ವಾ? ಅರ್ಜುನ ಇಂದ್ರಪುತ್ರ, ಇಂದ್ರದೇವನ ಮಗ. ಇಂದ್ರದೇವನ ಮಗನಿಗೆ ಜೀವ ಬ್ರಹ್ಮದ ಬಗ್ಗೆ ಜ್ಞಾನ ಇರೋದಿಲ್ವಾ? ಇರುತ್ತೆ. ಆದ್ರೆ ಪಾತ್ರ ನಿರ್ವಹಿಸ್ಲಿಕ್ಕೆ ಬಂದಾರೆ. ಆ ಟೈಮಲ್ಲಿ ಅವರಿಗೆ ದುಗುಡ, ಸಂಕಟ, ಅಯ್ಯೋ ಕೃಷ್ಣ ಅದು ನಮ್ಮ ಅಜ್ಜ, ಭೀಷ್ಮಾಚಾರ್ಯರು ನಮ್ಮ ಅಜ್ಜ, ನಾನು ಹೇಗ್ ಕೊಲ್ಲಿ, ದ್ರೋಣಾಚಾರ್ಯರು ನನ್ನ ಗುರು ಕೃಷ್ಣ, ನಾನು ಹೇಗ್ ಕೊಲ್ಲಲಿ, ಹೀಗೆ ಕೃಪಾಚಾರ್ಯರು ಗುರು, ಎಲ್ಲರನ್ನೂ ಕೂಡ ನನ್ನ ಸಂಬಂಧಿಕರು, ಆ ದುರ್ಯೋಧನ ಅವರು ಎಲ್ಲ ನನ್ನ ಅಣ್ಣ ತಮ್ಮಂದರು, ನನ್ನ ಒಡಹುಟ್ಟವ್ರು, ನಾನು ಹೇಗ್ ಕೊಲ್ಲಲಿ ಕೃಷ್ಣ ಅಂತ ಕೂತ್ಕೊಬಿಡ್ತಾರೆ. ಅವ್ರಿಗೆ ಏನು ಇದು ಜ್ಞಾನ ಇರ್ಲಿಲ್ವಾ? ಆ ಟೈಮಿಗೆ ಪಾತ್ರ ನಿರ್ವಹಣೆಗೆ ಬಂದಿದ್ರು ನಮಗೋಸ್ಕರ ಸಂದೇಶ ಕೊಡ್ಲಿಕ್ಕೆ. ಅದಕ್ಕೋಸ್ಕರ ಜನ ಜಾಸ್ತಿ ಇದ್ದ ಜಾಗದಲ್ಲಿ ಎಲ್ಲಿಂದ ಎಲ್ಲಿಗೆ ನೋಡಿ, ಇಡೀ ಜಗತ್ತಲ್ಲಿ ಹಣದಿಂದ ಓಡ್ತಾರೆ ಅಂತ ಅಲ್ಲ, ಇಡೀ ಜಗತ್ತಲ್ಲಿ ಓಡೋದೇ ಮನುಷ್ಯರಿಂದೆ. ಎಲ್ಲ ನಮ್ಮ ಪಕ್ಷಕ್ಕೆ ಇಷ್ಟು ಜನ ಸೇರ್ಲಿ, ಇಷ್ಟು ದುಡ್ಡು ಕೊಟ್ಟಾಗ್ಲಿ, ಅಷ್ಟು ಕರ್ಕೊಂಡು ಬನ್ನಿ. ಬಿಸ್ನೆಸ್ ಮಾಡೋರು ನಮ್ಗೆ ಇಷ್ಟು ಜನ ಗ್ರಾಹಕರು ಬೇಕು, ಆಫರ್ ಕೊಡಿ, ಮನುಷ್ಯ ಬಂಡವಾಳ. ಇನ್ ಯಾವುದೇ ವಿಭಾಗದಲ್ಲಿ ಏನೇ ಬಿಸ್ನೆಸ್ ಮಾಡ್ಲಿ, ಯಾವುದೇ ಕಾರ್ಯಗಳು ಜನ ಒಂದು ರಿಯಲ್ ಎಸ್ಟೇಟ್ ಮಾಡ್ತಾರೆ, ಜನ ಬೇಕು. ಜನಗಳಿಲ್ಲದ ಜೀವನವಿಲ್ಲ. ಎಲ್ಲಿ ಗುಂಪು ಸಂಗ್ರಹ ಅಲ್ಲಿ ಕದನಗಳಿರ್ತಾವೆ. ಯಾಕೆಂದ್ರೆ ಎಲ್ಲರೂ ಎಚ್ಚರಾಗಿಲ್ಲ, ಜೀವದ ರೂಪದಲ್ಲಿ ಎಚ್ಚರ, ಆತ್ಮದ ರೂಪದಲ್ಲಿ ಎಚ್ಚರ ಇಲ್ಲ. ಅವ್ರಿಗೆ ಶಕ್ತಿಗಳ್ಗೋಗ್ಬಿಟ್ಟು ಈ ಪಂಚತತ್ವದ ದೇಹದ ಒದಕಿ ಹೊತ್ಕೊಬಿಟ್ಟಿದ್ದಾರೆ ಸ್ವೆಟರ್ ತರ.
ಅಂತ ಸಮಯದಲ್ಲಿ ಒಡೆದಾಡೋದು, ಮೋಸ ಮಾಡೋದು, ತೊಂದರೆ ಕೊಡೋದು ಇದೆಲ್ಲ ಕಾಮನ್, ಸಹಜ. ಆದ್ರೂ ಕೂಡ ಈ ಜ್ಞಾನ ಬೇಕಲ್ವಾ? ಅದಕ್ಕೆ ಭಗವಂತ ನಮ್ಮ ಭರತ ಭೂಮಿನಲ್ಲಿ ಆಗಾಗ ಅಲ್ಲಲ್ಲೇ ಅಲ್ಲಲ್ಲೇ ಹುಟ್ಟಿ ಇಂಥದ್ದೆಲ್ಲ ಏನೇ ಕಾರ್ಯವನ್ನ ಮಾಡಿದ್ರು ಕೂಡ ಕುಟಿಲತೆಯಿಂದ ಉಳ್ಕೊಳ್ಳೋದಿಲ್ಲ. ಹಿರಣ್ಯಕಶ್ಯಪು ಎಂತ ವರ ಅದು! ಹಗಲು ಇರುಳು, ಒಳಗು ಹೊರಗು, ರಾಕ್ಷಸರು ಮಾನವರು, ಬ್ರಹ್ಮಸೃಷ್ಟಿ ಬ್ರಹ್ಮಸೃಷ್ಟಿಯಲ್ಲದ್ದು ಯಾರು ಕೂಡ ನಾನು ಸಾಯಿಸಬಾರ್ದು. ಶ್ರೀಮನ್ನಾರಾಯಣ, ನಾನು ಬ್ರಹ್ಮಸೃಷ್ಟಿ ಅಲ್ಲ, ನಾ ಮನುಜನಲ್ಲ, ನಾನು ಪ್ರಾಣಿಯಲ್ಲ, ನನ್ನ ಹತ್ರ ಅಸ್ತ್ರವಿಲ್ಲ, ಶಸ್ತ್ರವಿಲ್ಲ, ಇದು ಹಗಲು ಅಲ್ಲ, ಇರುಳು ಅಲ್ಲ, ಇದು ಭೂಮಿಯಲ್ಲ, ಆಕಾಶವೂ ಅಲ್ಲ, ನಾನು ಹೊಸ್ತಿಲಲ್ಲ ಮಧ್ಯದಲ್ಲಿ ಕೂತಿದ್ದೇನೆ, ಹೊಸ್ತಿಲಿನ ಮಧ್ಯದಲ್ಲಿದ್ದೇನೆ. ಅಯ್ಯೋ, ಇದೊಂದು ನಾನು ಕೇಳೋದು ಬಿಟ್ಬಿಟ್ನಲ್ಲಪ್ಪ ಅಂತ ಕಣ್ ಪಕ್ಕ ಪಕ್ಕ. ಅದೇ ಅವ್ರಿಗೇನಿರಲ್ಲ, ಅವ್ರ ಜಯ ವಿಜಯ ಅವ್ರಿಗೆ ಗೊತ್ತಿರುತ್ತೆ, ಅವ್ರ ಪಾತ್ರ ನಿರ್ವಹಣೆ ಮಾಡ್ಲಿಕ್ಕೆ ಬಂದಾರಂತ. ಆದ್ರೂ ಯಾರು ಎಷ್ಟೇ ಚತುರರಿದ್ದರು ಶ್ರೀಮನ್ನಾರಾಯಣ ನೋಡಿ ಹಾಯಾಗಿ ಮಲಗಿರುತ್ತೆ, ಆರಾಮದಾಯಕವಾಗಿರುತ್ತೆ. ನೀನ್ ಏನೇ ಮಾಡಿದ್ರು ಕೊನೆಗೆ ನಡ್ಸೋದೇ ನಾನು ಅಂತ. ನೀನ್ ಎಷ್ಟು ಬೇಕಾದ್ರೂ ಹಾರಣ, ನೀನ್ ಏನ್ ಬೇಕಾದ್ರೂ ಮಾಡು ಮನುಷ್ಯನಿಗೆ, ಜೀವಿಗಳಿಗೆ. ಅದಕ್ಕೆ ಇಲ್ಲಿ ಬೀಗ ಹಾಕ್ಬಿಟ್ಟಾರೆ ನೋಡಿ, ಎಲ್ಲ ಬ್ರಹ್ಮ ಜ್ಞಾನವನ್ನು ಪಡ್ಕೊಂಡು ಏನು ಇಲ್ಲದೆಲ್ಲ ಆಡ್ತಾರೆ ಅಂತ. ಇದೆಲ್ಲ ಲಾಕ್ ಸಿಸ್ಟಮ್. ಹಾಗಾಗಿ ಮನುಷ್ಯ ಎಷ್ಟೇ ಚತುರನಾಗಿ ಏನೇ ಮಾಡ್ತೀನಿ ಅಂದ್ರೂ ಸಾವು ಅನ್ನೋದನ್ನ ಮೀರೋಕ್ಕಾಗೋದಿಲ್ಲ, ಮತ್ತು ಭಗವಂತನ ಮೀರಿ ನಡಿಲಿಕ್ಕಾಗೋದಿಲ್ಲ. ಆದ್ರೂ ಕೂಡ ಮಕ್ಕಳನ್ನೇನ್ ಹಾಗೆ ಬಿಟ್ಟಿಲ್ಲ. ಎಲ್ಲೆಲ್ಲಿ ಜಾಸ್ತಿ ರಾಶಿ ಜನ ಇದ್ರು ಅಲ್ಲೆಲ್ಲ ಗಲಾಟೆ ಘರ್ಷಣೆ ಇವೆಲ್ಲ ಇರ್ತಾವೆ. ಹೀಗ್ ನೀವು ಮಾಡ್ಕೋಬಾರ್ದು, ಹೀಗ್ ಮಾಡಿದ್ರೆ ನಿಮ್ಮ ಒಂದು ಜೀವನದ ಪ್ರವಾಸ ಏನಿದೆ, ಭೂಮಿ ಮೇಲಿನ ಪ್ರವಾಸ ಏನಿದೆ ಅದು ಅಡೆತಡೆ ಬಾಧೆಗೊಳಗಾಗತ್ತೆ, ನಿಮ್ಗೆ ನೀವೇ ಹಾನಿ ಮಾಡ್ಕೋತೀರಾ. ಹೀಗೆಲ್ಲ ಮಾಡ್ಕೋಬೇಡಿ, ಧರ್ಮದಿಂದ ಇರಿ, ನ್ಯಾಯಯುತವಾಗಿ ಬದುಕಿ ಅಂತ ಸಂದೇಶವನ್ನ ಆ ಟೈಮಿಗೆ ಈ ಮನುಷ್ಯ ವರ್ಗ ಉತ್ಪನ್ನವಾದಂಥ ಕ್ಷೇತ್ರದಲ್ಲಿ ಜೀವರಾಶಿಗಳು ಜಾಸ್ತಿ ಇದ್ದ ಕಾರಣ ಆಗ ಜ್ಞಾನವನ್ನ ಕೊಟ್ಟರು. ಹಾಗಾಗಿ ಭೂಮಿ ಏನು ಬೇರೆ ಕಡೆ ಆದಲ್ಲ, ಭೂಮಾತೆ. ಅಯ್ಯೋ, ಭೂಮಾತೆ ಇಷ್ಟು ಮಾತ್ರ ಹಂಗಂತಂದ್ರೆ ಅವಳಿಗೆ ನೋವಾಗಲ್ವಾ? ಆ ಕಡೆ ಅಂಗಗಳೆಲ್ಲ ಅಲ್ವಾ ಅದೆಲ್ಲ? ಹಾಗಲ್ಲ, ಎಲ್ಲ ಭೂಮಾತೆಯ ಮಡಿನಲ್ಲಿರ್ತಕ್ಕಂಥ ಮಕ್ಕಳೇ. ಕೆಲವರು ಪ್ರವಾಸ ಮಾಡ್ತಾವ್ರೆ, ಕೆಲವರು ಅವರನ್ನವ್ರು ನೋಡ್ಕೋತಾ ಇದ್ದಾರೆ, ಜೀವ ಜಗತ್ತನ್ನ ನೋಡ್ಕೋತಾ ಇದ್ದಾರೆ, ಬ್ರಹ್ಮಸ್ಥಿತಿ ನೋಡ್ಕೋತಾ ಇದ್ದಾರೆ, ದೈವಿಕ ಸ್ಥಿತಿಯನ್ನು ನೋಡ್ಕೋತಾ ಇದ್ದಾರೆ. ಅಷ್ಟೇ ಈ ಭೂಮಿ ಮೇಲೆ ನಡೀತಾ ಇರೋದು. ಅದನ್ನ ಬಿಟ್ರೆ ಯಾರು ಯಾರು ಏನು ಬೇರೆ ಬೇರೆ ಏನಲ್ಲ, ಆ ರೀತಿಯಾಗಿ ಭಗವಂತ ಇಲ್ಲ ಅಂತೇನಿಲ್ಲ. ಆ ಟೈಮಲ್ಲಿ ಏನು ಭಗವಂತ ಇಲ್ದಿರೋ ದೇಶಗಳಿದ್ದಾವ? ನಮ್ಮ ಹಿಂದೂ ಸನಾತನ ಧರ್ಮ ಅಂತ ನಾವೇನ್ ಕರಿತೇವೆ, ಎಲ್ಲರೂ ಅವರೇ. ಹಿಂದೂ ಸನಾತನಿ ಅಂತ ಹೆಸರೇನಿರುತ್ತೆ ಅದು ಆತ್ಮ, ಎಲ್ಲರೂ ಆತ್ಮಗಳು. ಹಾಗಾಗಿ ಯಾವರವರ ಒಂದು ಮನಸ್ಥಿತಿಗೆ ಕರ್ಮಗಳನ್ನ ಇಚ್ಛೆಗಳನ್ನ ಏನ್ ಪ್ರಕಟಗೊಳಿಸ್ಕೊಂಡು ಅದರಂತೆ ಎಲ್ಲ ಕಡೆ ಇದ್ದಾರೆ, ಎಲ್ಲ ಕಡೆ ಬದುಕ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಭೂಮಿನಲ್ಲಿ ಇರ್ತಕ್ಕಂಥ ಎಲ್ಲ ಜೀವರಾಶಿಗಳು ಭಗವಂತನ ಸಂತಾನನೇ. ಯಾರು ನಾನಲ್ಲ ಅನ್ಲಿಕ್ಕೆ ಆಗೋದೇ ಇಲ್ಲ, ಅದಕ್ಕೇನು ಎವಿಡೆನ್ಸ್ ಇಲ್ಲ.
ಸಾಕ್ಷಿ ಇಲ್ಲ, ನಾನು ಭಗವಂತನ ಸಂತಾನ ಅಲ್ಲ ಅನ್ಲಿಕ್ಕೆ ಏನ್ ಸಾಕ್ಷಿ ಇಲ್ಲ? ಯಾಕೆಂದ್ರೆ ಅವ್ರನ್ನ ಅವ್ರನ್ನ ನಿರ್ಮಾಣ ಮಾಡ್ಕೊಂಡಿಲ್ಲ, ಅವ್ರ ಬಾಯಲ್ಲಿ ಬರೋ ಮಾತು ಅವ್ರದ್ದಲ್ಲ, ಧ್ವನಿ ಅವ್ರದ್ದಲ್ಲ, ಅವ್ರೇನು ಪ್ರಕಟ ಮಾಡ್ಕೊಂಡಿಲ್ಲ, ದೃಷ್ಟಿ ಅದೇನು ಅವ್ರದ್ದಲ್ಲ, ಕಿವಿಲಿ ಶ್ರವಣ ಶಕ್ತಿ ಕೇಳ್ತಕ್ಕಂಥದ್ದಲ್ಲ, ಉಸಿರಾಡ್ತಕ್ಕಂಥದ್ದು ಅವ್ರದ್ದೇನಲ್ಲ, ಎಲ್ಲ ಪ್ರಕೃತಿ, ಎಲ್ಲ ಭಗವಂತ ಕೊಟ್ಟಿರೋದು. ಹಾಗಾಗಿ ನಾನು ಭಗವಂತನ ಸಂತಾನ ಅಲ್ಲ ಅಂತ ಅನ್ನಂಗಿಲ್ಲ, ಭಾಷೆ ಗೊತ್ತಿರಲಿ ಗೊತ್ತಿರದೇ ಇರಲಿ. ಹಾಗೆ ಎಲ್ಲ ದೇವ್ರ ಮಕ್ಕಳೇ, ಅವ್ರವ್ರ ಪ್ರವಾಸ ಮಾಡ್ಕೋತಾ ಇದ್ದಾರೆ, ಮಾಡ್ಕೊಳ್ಳಿ. ಹಾಗಾಗಿ ಈ ಭೂಮಿ ಮೇಲೆ ಯಾಕೆ ಈ ಜಾಗ ಅಂದ್ರೆ ಮೂಲ ಕ್ಷೇತ್ರ. ಇಲ್ಲಿ ಬೆಳಕು ಬಂದ್ರೆ ನಿಮ್ಮ ಮನೆಯಲ್ಲಿ ಏನ್ ಇಡೀ ಎಲ್ಲ ಮನೆ ಕಡೆಗೆ ಎಲ್ಲಾ ದಿಕ್ಕುಗಳಿಗೆ ಏನ್ ಬಲ್ಬ್ ಹಾಕ್ಬಿಡ್ತೀರಾ? ಯಾವ್ದಾದ್ರು ಒಂದು ಮೂಲ ಕ್ಷೇತ್ರಗಳಲ್ಲಿ, ಅಂದ್ರೆ ಮೂಲ ಸ್ಥಾನದಲ್ಲಿ ಒಂದು ದೊಡ್ಡ ಬಲ್ಬ್ ಹಾಕಿದ್ರೆ ಇಡೀ ಮನೆಗೆಲ್ಲ ಬೆಳಕಾಗುತ್ತೆ. ಹಾಗೆ ಭೂಮಿನಲ್ಲಿ ಇಲ್ಲಿ ಜಾಸ್ತಿ ಜನ ಇದ್ರೆ ಆಗ ಉತ್ಪನ್ನ ಆದಾಗ ಅಂತ ಸಂದರ್ಭದಲ್ಲಿ ಸಂದೇಶಕ್ಕೋಸ್ಕರ ಹುಟ್ಟಿದ್ದಾರೆ. ಈ ಕಲ್ಕಿ ಅವತಾರದಲ್ಲಿ ಅಷ್ಟೇ, ಯಾರ್ಯಾರು ಅಧರ್ಮದಲ್ಲಿ ಇರ್ತಾರೆ ಅದು ಭೂಮಿ ಮೇಲೆ ಎಲ್ಲಿದ್ರು ಬಿಡೋದಿಲ್ಲ. ಹಾಗಾಗಿ ಭೂಮಿಯನ್ನ ಭೂಮಾತೆ ಅವಳು ನೊಂದ್ಕೊಂಡಿದ್ದಾಳೆ, ಈ ಥರದಲ್ಲೆಲ್ಲ ಹಿಂಗ ಅಧರ್ಮ ಮಾಡ್ತಿದ್ರು ಮಕ್ಕಳೆಲ್ಲ ಅಂತ. ಹಾಗಾಗಿ ನಾರಾಯಣ್ ಸುಮ್ಮನೆ ಇರುತ್ತಾ? ಶ್ರೀದೇವಿ ಭೂದೇವಿ, ಭೂದೇವಿನ ಆ ಕಷ್ಟದಲ್ಲಿ ಇರಕ್ ಬಿಡುತ್ತಾ? ಬಿಡೋದಿಲ್ಲ, ಸಮಸ್ಯೆ ನಿವಾರಣೆ ಮಾಡುತ್ತೆ. ಹಾಗಾಗಿ ಈಗೆಲ್ಲ ಬದಲಾಗ್ತಕ್ಕಂಥ ಸಮಯ, ಆಧ್ಯಾತ್ಮಿಕವಾಗಿ ತನ್ನನ್ನು ತಾನು ಪರಿವರ್ತನೆ ಮಾಡ್ಕೊಳ್ಳೋದು, ತನ್ನನ್ನು ಕಂಡ್ಕೊಳ್ಳೋ ಸಮಯ. ಯಾರು ಕಂಡ್ಕೊಳ್ಳೋದಿಲ್ಲ, ತಪ್ಪಿತ ಇರ್ತಾರೆ, ಮತ್ತೆ ಪುನಃ ಅವತಾರ. ಆ ಸಂದರ್ಭದಲ್ಲಿ ಈಗಲೇ ಎಷ್ಟೆಷ್ಟು ಘಟನೆ ನಡೀತಾವೆ ನೋಡಿ, ಉಳಿಯೋದಿಲ್ಲ ಉಳಿಯೋದಿಲ್ಲ. ಆತ್ಮಗಳು ಏನು ಕುಕೃತ್ಯವನ್ನು ಮಾಡ್ತಕ್ಕಂಥ ಹಾನಿಕಾರಕ ಆತ್ಮಗಳು ಒಳ್ಳೆ ಜನರನ್ನು ಬಿಡ್ತಾನೆ ಇಲ್ಲ. ಏನ್ ಯುದ್ಧ ಮಾಡ್ತದೆ, ಏನ್ ಚಿತಾವಣೆ, ಏನ್ ವಾಮಾಚಾರಗಳು. ವಾಮಾಚಾರ ಅಂದ್ರೆ ಬೇರೆ ಏನಿಲ್ಲ, ಅದೊಂದು ರೀತಿಯಾಗಿ ಆಧ್ಯಾತ್ಮಿಕ ತಂತ್ರ. ಈಗ ನಾವೆಲ್ಲ ಫೋನು, TV, laptop ಇದೆಲ್ಲ ಟೆಕ್ನಾಲಜಿ, ಇದನ್ನೆಲ್ಲ ಇಟ್ಕೊಂಡು ಈಗ ನಮ್ ಕಣ್ಣಿಗೆ ಕಾಣಂಗೆ ಇದೊಂದು ಟೆಕ್ನಾಲಜಿ ಇತ್ತಲ್ಲ, ಅದು ಕಣ್ಣಿಗೆ ಕಾಣ್ದಿರೋ ಟೆಕ್ನಾಲಜಿ. ವಾಮಾಚಾರದಲ್ಲಿ ಆತ್ಮಗಳನ್ನು ಬಳಸ್ತಕ್ಕಂಥದ್ದು ಕಾಂಟ್ರಾಕ್ಟ್ ಅಷ್ಟೇ. That's one of a contract, nothing but, ಬೇರೆ ಏನಲ್ಲ ಅದು. ಅದು ಆಧ್ಯಾತ್ಮಿಕ ಕ್ಷೇತ್ರದ ಒಂದು ಕಾಂಟ್ರಾಕ್ಟ್. ಹಾಗಾಗಿ ಆ ಕಾಂಟ್ರಾಕ್ಟ್ನಲ್ಲಿ ನಕಾರಾತ್ಮಕ ಆತ್ಮಗಳು ಸಕಾರಾತ್ಮಕ ಆತ್ಮಗಳ ಮೇಲೆ, ಮನುಷ್ಯರ ಮೇಲೆ ದಾಳಿ ಮಾಡಿ ಯಾರ್ಯಾರು ಮೇಜರ್ ಸ್ಥಾನದಲ್ಲಿ ಕೂತಿರ್ತಾರಲ್ಲ, ಹಿಂಗ್ ನಿರ್ಧಾರ ಹಾಕಿ ಒಂದ್ ಸೈನ್ ಹಾಕ್ಬಿಟ್ರೆ ಯುದ್ಧ ಆಗ್ಲೇಬೇಕು ಅಂಥವ್ರನ್ನ ತಲೆ ತಿರುಗಿಸಿ ಅವ್ರನ್ನ ತಲ್ಕಣ್ಕ ಮಾಡಿ ಯುದ್ಧ ಮಾಡಿಸಿ ಜನ ಎಲ್ಲ ಸಾಯಿಸಿ ಸಾಯಿಸಿ ಅವ್ರ ಗುಂಪಿಗೆ ಸೇರ್ಸ್ಕೊತಾ ಇದ್ದಾರೆ. ಈಗ ಲೋಕದೆಲ್ಲ ಕಾರ್ಯಾಚರಣೆಗಳೆಲ್ಲ ಬಲು ಒಂಥರ ಕಷ್ಟದ ಸ್ಥಿತಿ. ಆದ್ರೆ ಎಲ್ಲ ಜಾಗೃತಿ ಆಗ್ತಕ್ಕಂಥದ್ದು ಅವಶ್ಯಕ. ಭಗವಂತ ಎಲ್ಲರಿಗೂ ಕೂಡ ಸಂದೇಶ ಕೊಟ್ಟಿದ್ದೆವು. ಇಲ್ಲಿ ಕೊಟ್ರೇನು ಎಲ್ಲಿ ಕೊಟ್ರೇನು ಎಲ್ಲ ಜೀವಗಳಿಗೆ ಗೊತ್ತೇ ಇದೆ. ಯಾರು ಹುಟ್ಟಿದಾಗ ಏನ್ ಮಾತಾಡೋದಿಲ್ಲ, ಯಾರು ಹಾಗೆ ನಡೆದು ನಡೆದೇನೆ ಕಲಿಯೋದು. ಹಾಗಂತ ನನಗೆ ಮಾತು ಬರ್ತಾ ಇಲ್ಲ ಅಂತೇಳಿ ಹುಟ್ಟಿದ ಮಕ್ಕಳೆಲ್ಲ ಏನು ಸತ್ತೋಗೋದಿಲ್ಲ. ನಾನು ಹಿಂದೆಲ್ಲ ನಾಳೆ ಕಲಿತೀನಿ ಅಂತ ಜ್ಞಾನ ಇದ್ದೇ ಇರುತ್ತೆ ಜೀವದಲ್ಲಿ. ಹಾಗಾಗಿ ಯಾರು ಎಲ್ಲೇ ಇದ್ರೂ ಕೂಡ ದೈವಿಕ ಶಕ್ತಿಗಳೇ, ಬ್ರಹ್ಮನ ಅಂಶನೇ, ಜೀವ ಬ್ರಹ್ಮನೇ. ಹಾಗಾಗಿ ನಮ್ಮ ಭರತನಾಡಿನಲ್ಲಿ ದೇವರು ಇಲ್ಲೇ ಪ್ರಕಟ ಆಗಿ ಸಂದೇಶವನ್ನು ಕೊಟ್ಟರು. ಎಲ್ಲರಿಗೂ ಕನೆಕ್ಟಿವಿಟಿ ಇದ್ದೇ ಇದ್ದೇ.
ಎಲ್ಲರ ಕಾರಣ ಶರೀರ ಕನೆಕ್ಟಿವಿಟಿ ಇದ್ದೇ ಇದೆ, ವಿಷಯಗಳ ಕನೆಕ್ಟಿವಿಟಿ ಇದೆ, ಜೀವಗಳೆಲ್ಲ ಕನೆಕ್ಟಿವಿಟಿ ಇದ್ದೇವೆ. We are all energies. ನಾವು ದೇಹಗಳೆಲ್ಲ, ನಾವು ಸೀಮಿತವಾಗಿಲ್ಲ, ನಾವು ಎಕ್ಸ್ಟ್ರೀಮ್ ಎನರ್ಜಿ, ನಾವು ಲಿಮಿಟೆಡ್ ಸೋರ್ಸ್ ಅಂತ ಖಂಡಿತ ಅಲ್ಲ, ಅನ್ಲಿಮಿಟೆಡ್. ಜೊತೆಗೆ ನಿರಂತರವಾಗಿ ಸಾಕ್ತಕ್ಕಂಥದ್ದು. ಪ್ರತಿಯೊಂದರಲ್ಲೂ ಕೂಡ ಒಂದು ಸಕಾರಾತ್ಮಕತೆ ಮತ್ತು ಶ್ರೇಷ್ಠತೆ ಮತ್ತು ಶಾಶ್ವತತೆಯನ್ನು ಪಡೆದಿರ್ತಕ್ಕಂಥವ್ರು. ಹಾಗಾಗಿ ಎಲ್ಲರೂ ಕೂಡ ಜೀವಗಳು ಕನೆಕ್ಟಿವಿಟಿ ಇದ್ದಾವೆ. ಯಾರಿಗೆ ದೇವರಿದ್ದಾರೆ ಇಲ್ಲ, ಹಾಗೆ ಹೀಗೆ ಅವ್ರ ನಾಡಲ್ಲಿ ಮಾತ್ರ ಯಾಕೆ ಈ ಥರ ಇಲ್ಲ. ಇದು ಮೂಲ ಕ್ಷೇತ್ರ. ಅವರು ಯಾರ್ಯಾರು ದೂರ ಹೋಗಿರ್ ನಮ್ಮ ದೇಶದಲ್ಲಿ ಯಾಕಿಲ್ಲ ಅಂತ ಅಂತಾರೆ. ಅವರೆಲ್ಲ ಪ್ರವಾಸ ಹೋಗಿದ್ದಾರೆ ಜನ್ಮದ ರೀತಿನಲ್ಲಿ ಅಷ್ಟೇ. ಅವ್ರಿಗೆ ಅದು ಬೇಡ ಅನ್ನಿಸ್ದಾಗ ಮತ್ತೆ ಅವ್ರ ಮೂಲ ಇದಕ್ಕೆ ಬಂದೇ ಬರ್ತಾರೆ. ಅವ್ರ ಮೂಲ ಆಚರಣೆ ಜನ್ಮವನ್ನು ಪಡೆದೇ ಪಡಿತಾರೆ. ಮೂಲ ಆಧ್ಯಾತ್ಮಿಕದಲ್ಲಿ ಬದಲಾಗಿ ಆಗ್ತಾರೆ. ಅವ್ರಿಗೆ ಯಾವಾಗ ನನ್ನನ್ನು ನಾನು ಕಂಡ್ಕೋಬೇಕು ಅಂತ ಅನ್ಸುತ್ತೆ ಆಗ. ಇಲ್ಲ ಅವ್ರು ಬರೋದೇ ಇಲ್ಲ, ನಾವು ಹಾಳಾಗ್ತೀವಿ, ನಷ್ಟ ಆಗ್ತೀವಿ, ಹೀಗೆ ಮಾಡ್ಕೊಂಡ ಅಂತ ಅವ್ರವ್ರ ಇಷ್ಟ. ಭಗವಂತ ಎಲ್ಲರಿಗೂ ಸ್ವತಂತ್ರ ಕೊಟ್ಟಾರೆ. ಹೀಗೆ ನಮ್ಮ ಭರತನಾಡಿನಲ್ಲೇ ಯಾಕೆ ದೇವರು ಉತ್ಪನ್ನ ಆಗಿದ್ರು ಅಥವಾ ಅವತಾರವನ್ನ ತಾಳಿದ್ರು ಎಂಬುದನ್ನು ತಿಳಿಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.